ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಿದ್ದೀರಾ Cricpedia Official YouTube channel. So RCB fans ಅವರಿಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. So Royal Challengers Bangalore team ಹೆಸರು ಚೇಂಜ್ ಆಗುವಂಥ ತುಂಬ ಸಾಧ್ಯತೆ ಇದೆ. ಆ್ಯಂಡ್ RCB ಅವರು ಕೂಡ ಒಂದು ಸಣ್ಣ ಹಿಂಟ್ ಕೊಟ್ಟಿದ್ದಾರೆ. ಯಾಕಂದರೆ ಅವರು ಇವತ್ತು ಬೆಳಿಗ್ಗೆ ಒಂದು ಟೀಸರ್ ರಿಲೀಸ್ ಮಾಡಿದರು regarding RCB Unbox event. So ನೀವು ಆ ಟೀಸರನ್ನು ಹೋಗಿ ಚೆಕ್ಔಟ್ ಮಾಡ್ಬೋದು ಆಫ್ಟರ್ this video. And ಹೆಸರು ಚೇಂಜ್ ಆಗುವ ತುಂಬಾ ಸಾಧ್ಯತೆ ಇದೆ. ಯಾಕಂದರೆ ಎಷ್ಟೋ ಅಭಿಮಾನಿಗಳದೊಂದು ಆಸೆ ಆಗಿತ್ತು, royal challengers Bangalore ಹೆಸರನ್ನು ರೀನೇಮ್ ಮಾಡಿ royal challengers Bengaluru ಮಾಡಬೇಕಂತ ಒಂದು ಎಷ್ಟೋ ಜನ ಅಭಿಮಾನಿಗಳ ಆಸೆ ಆಗಿತ್ತು. ಸೊ ಆ ಆಸೆಯನ್ನು ಈಡೇರಿಸುವ ಒಂದು ಸಾಧ್ಯತೆ ಇದೆ. ಸೊ ಇವತ್ತವರು ಟೀಸರ್ ಕೂಡ ರಿಲೀಸ್ ಮಾಡಿದರು. ಸೊ ರಿಷಬ್ ಶೆಟ್ಟಿ ಅವರು ಅದರಲ್ಲಿ ಆ್ಯಕ್ಟ್ ಮಾಡಿದರು.
ಇದು ಬೇಡ ಭಟ್ರೆ, ತಗೊಂಡೆ ಇದನ್ನ.
ಆ್ಯಂಡ್ ಕಮೆಂಟ್ ಬಾಕ್ಸಲ್ಲೂ ಕೂಡ ಎಲ್ಲರೂ ಬೆಂಗಳೂರು ಪರ ಕಮೆಂಟ್ ಮಾಡಿದ್ದಾರೆ. ಸೊ ಬೆಂಗಳೂರು ಬುಲ್ಸ್ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ, ಹೆಸರಾಗಲಿ ಬೆಂಗಳೂರು, ಉಸಿರಾಗಲಿ RCB. And ನೋಡಿ, ತುಂಬ ಜನರು ಕೂಡ royal challengers Bengaluru ಅಂತವರು ಕಮೆಂಟ್ ಮಾಡಿದ್ದಾರೆ. And most likely Royal Challengers Bangalore ಇದ್ದದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗುವಂಥ ಸಾಧ್ಯತೆ ಇದೆ. ಸೊ ನಿಮ್ಮ ಅನಿಸಿಕೆ ಏನಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಧನ್ಯವಾದ ಈ ಒಂದು ವಿಡಿಯೋ ನೋಡೋದಕ್ಕೆ. ಈ ಥರ ಕ್ರಿಕೆಟ್ ಅಪ್ಡೇಟ್ಸಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸಿಗಾಗಿ. So thank you for watching.